ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದ್ರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಶ್ರೀ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ವಿವಿಧ ಜಯಂತಿಗಳನ್ನು ಆಚರಿಸುವ ಮೂಲಕ ಸರ್ಕಾರವು ಹುತಾತ್ಮರ ಆದರ್ಶಗಳ ಹಾದಿಯಲ್ಲಿ ನಡೆಯಲು ಪ್ರೇರೇಪಿಸುತ್ತಿದೆ. ಸಮಾಜದ ಯುವ ಪೀಳಿಗೆ ಮಹರ್ಷಿಗಳ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನಡೆಯಬೇಕು ಹಾಗೂ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಬೆಳೆಯಬೇಕು ಎಂದರು. ಪಾಲಕರು ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಬೇಕು, ಸರ್ಕಾರದ ವಿವಿಧ ಸೌಲಭ್ಯವನ್ನು ಪಡೆಯಬೇಕು, ಸಂವಿಧಾನದ ಕುರಿತು ತಿಳಿದುಕೊಳ್ಳಬೇಕು ಎಂದರು.
ಸವಿತಾ ಮಹರ್ಷಿಯವರು ಸಾಮವೇದ ಸಂಗೀತದ ಬಲ್ಲವರು, ಸಾಮವೇದದ ಕರ್ತೃ ಸವಿತಾ ಮಹಾಗುರುಗಳು, ಮಹಾಜ್ಞಾನಿಗಳು.
ಇವತ್ತಿನ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಬರೀ ಜಯಂತಿಯನ್ನ ಒಂದು ಆ ಮೆರವಣಿಗೆ ಮಾಡಿದ್ವಿ, ಫೋಟೋ ಇದ್ ಮಾಡಿದ್ವಿ, ಬೆಳ ದೀಪ ಬೆಳಗಿದ್ವಿ ಅಂತ ಅಷ್ಟೇ ಜಯಂತಿಗೆ ನಾವು ಸೀಮಿತ ಮಾಡಬಾರ್ದು. ಜಯಂತಿಯನ್ನ ಒಂದು ಅರ್ಥಪೂರ್ಣ ಆಚರಣೆ ಮಾಡ್ಬೇಕಾಗಿತ್ತಂದ್ರೆ ಅವರು ನಡೆದಿರ್ತಕ್ಕಂಥ ಆದರ್ಶವನ್ನ ನಾವು ಪಾಲನೆ ಮಾಡ್ಕೋಬೇಕಾಗಿರ್ತದೆ, ನಿಜವಾದ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗಿರ್ತದೆ. ಬಹುಶಃ ಸವಿತಾ ಮಹರ್ಷಿಗಳು ಸಾಮವೇದದ ರಚನೆಕಾರರು ಅಂತ ನಾವು ನೋಡ್ತಾ ಇದ್ದೀವಿ. ವೇದ ಅಂತಂದ್ರೆ ಜ್ಞಾನ ಅಂತ ಅರ್ಥ. ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವಣ ವೇದ ಅಂತ ವೇದಗಳ ಸಮಾನದಲ್ಲಿರ್ತಕ್ಕಂಥ ಸಂಗೀತದ ವೇದ ಎನಿಸ್ಕೊಂಡಿರ್ತಕ್ಕಂಥ ಸಾಮವೇದದ ರಚನೆಕಾರರು ಅಂತ ಹೇಳ್ತೀವಿ. ಅಂತ ವೇದದ ರಚನೆಕಾರರ ವಂಶಸ್ಥರಿರ್ತಕ್ಕಂಥ ಸಮಾಜ ಇವತ್ತಿನ ದಿನ. ಇನ್ನೊಂದ್ ಕಡೆ ಸವಿತಾ ಅಂತಂದ್ರೆ ಸೂರ್ಯ ಅಂತ ಕೂಡ ಪದಾರ್ಥ ಕಲ್ಪಿಸ್ತದೆ. ಸೂರ್ಯ ಅಂತ ಇನ್ನೊಂದು ಎತ್ತರದ ಸ್ಥಾನದಲ್ಲಿರುವನು ಎಂದರ್ಥ. ನೋಡು, ಅಂತ ಎತ್ತರದ ಸ್ಥಾನದಲ್ಲಿರ್ತಕ್ಕಂಥ ಸಮಾಜದವರಾದಂತ ಇಂದಿನ ಪರಿಸ್ಥಿತಿಯಲ್ಲಿ ನಾವು ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಯೋಚನೆ ಮಾಡಿರ್ತಕ್ಕ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ದಿನ ಆಗಿದೆ. ಯಾಕೆ ನಾವು ಸಮಾಜದ ಮುನ್ನೆಲೆ ಬರ್ಬೇಕಾಗಿತ್ತಂದ್ರೆ ನಾವು ಏನೆಲ್ಲ ಕ್ರಮಗಳನ್ನ ಅಳವಡಿಸಿಕೊಳ್ಬೇಕು, ಸ್ವಾಭಿಮಾನದ ಬದುಕನ್ನ ಹೇಗೆ ಕಂಡುಕೊಳ್ಬೇಕು ಅಂತ ಯೋಚನೆ ಮಾಡಿರ್ಬೇಕಾಗಿರ್ತಕ್ಕಂಥ ದಿನ ಇವತ್ತಾಗಿರ್ತಕ್ಕಂಥದ್ದು. ಹೀಗಾಗಿ ಬಹುಶಃ ಇವತ್ತು ಇಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲರೂ ತಮ್ಮ ತಮ್ಮ ಮಕ್ಕಳಿಗೆ, ತಮ್ಮ ತಮ್ಮ ತಮ್ಮಂದಿರಿಗೆ, ತಂಗಿಯರಿಗೆ ಒಂದು ವಿಷಯ ಮುಟ್ಟಿಸ್ರಿ. ಒಂದು ಸಮಾಜ, ಒಂದು ವ್ಯವಸ್ಥೆ, ಒಂದು ದೇಶ, ಒಂದು ರಾಜ್ಯ, ಒಂದು ತಾಲೂಕು, ಒಂದು ಜಿಲ್ಲೆ ಏನಾದ್ರೂ ಮುಂದೆ ಏನಾದ್ರೂ ಬರ್ಬೇಕಾಗಿರ್ತಕ್ಕಂಥ ಒಂದೇ ಒಂದು ಅಸ್ತ್ರ ಇದ್ರೆ ಅದು ಶಿಕ್ಷಣ. ಎಲ್ಲಾ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ರಿ. ಯಾರು ವಿದ್ಯಾವಂತರಾಗಿದ್ದಾರೆ ಅವರು ಸರ್ಕಾರದ ಸವಲತ್ತುಗಳನ್ನ ಬಳಸಿಕೊಳ್ಳ್ರಿ. ಹೀಗಾಗಿ ಏನು ಶಿಕ್ಷಣ ಪಡೆದುಕೊಂಡು ಸರ್ಕಾರದ ಸವಲತ್ತುಗಳನ್ನು ನೀವೇನಾದ್ರೂ ಬಳಸಿಕೊಂಡಿದ್ದೇ ಆದ್ರೆ ಒಂದು ಸಮಾಜ ಆಗಿರೋದು, ಒಂದು ರಾಜ್ಯ ಆಗಲಿ ಆಟೋಮೆಟಿಕ್ ತನ್ನ ಸ್ಥಾನವನ್ನು ಮುನ್ನೆಲೆಗೆ ಬರ್ತದೆ.
ಈ ವೇಳೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಮಹಾದೇವಪ್ಪ ಅವರು ಉಪನ್ಯಾಸ ನೀಡಿ, ಸವಿತಾ ಸಮಾಜವು ಸಮಾಜದಲ್ಲಿ ವಿಶಿಷ್ಟ ಇತಿಹಾಸ ಹೊಂದಿದೆ. ಶಿವನ ದಿವ್ಯ ದೃಷ್ಟಿಯಲ್ಲಿ ಜನ್ಮ ತಾಳಿದ ಸವಿತಾ ಮಹರ್ಷಿಯವರು ಪುರಾಣ ಗ್ರಂಥದಲ್ಲಿ ತಮ್ಮದೇ ಆದ ಸ್ಥಾನ ಹೊಂದಿದ್ದಾರೆ. ಸಮಾಜದ ಶ್ರೇಷ್ಠತೆಗೆ ಶ್ರಮಿಸಿದ ಮಹಾನ್ ಯುಗ ಪುರುಷರಾಗಿದ್ದಾರೆ. ಸಮಾಜಮುಖಿಯಾಗಿ ಬೆಳೆದು ದಾರಿದೀಪವಾಗಿದ್ದಾರೆ. ಇಂತಹ ಮಹಾತ್ಮರ ಜಯಂತಿಯನ್ನು ಆಚರಿಸುವ ಮೂಲಕ ಸರ್ಕಾರ ಇವರ ಆದರ್ಶಗಳ ಹಾದಿಯಲ್ಲಿ ನಡೆಯಲು ಬೆಳಕು ತೋರಿಸಿದೆ ಎಂದರು. ಸವಿತಾ ಸಮಾಜದವರು ಮಹರ್ಷಿಗಳ ಬದುಕಿನ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನಡೆಯಬೇಕು ಎಂದರು.
ಒಂದು ಪ್ರಸ್ತುತತೆ ಅಂದರೆ ಹಾಜರಿಯೂ ಸಹ ಕಡಿಮೆಯಾಗಿದೆ ಅಂತ ಅನಿಸ್ತದೆ. ಯಾಕಂದ್ರೆ ಈ ಕಾರ್ಯಕ್ರಮ ಸಮಾಜಕ್ಕೆ ಸೀಮಿತವಾಗಿರುವಂತದ್ದಲ್ಲ. ಸಮಾಜೇತರ ಈ ಸಮಾಜ ಅಂದ್ರೆ ಸವಿತಾ ಸಮಾಜೇತರ ಬಂಧುಗಳು ಸಹ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಸೊ ಹಾಗಾಗಿ ಇನ್ನೂ ಸಮಾಜದ ಬಂಧುಗಳು ಆಗಮಿಸಬೇಕಾಗಿತ್ತಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸವಿತಾ ಮಹರ್ಷಿಗಳು ಜಯಂತಿ ಮತ್ತು ಈ ಸಮಾಜಕ್ಕೆ ಸಂಬಂಧಿಸಿದಂತೆ ಹಡಪದ ಅಪ್ಪಣ್ಣ ಅವರ ಜಯಂತಿಯನ್ನ ನಾವು ಆಚರಣೆ ಮಾಡ್ತೇವೆ. ಈ ಎರಡೂ ಆಚರಣೆಗಳು ಸರ್ಕಾರದಿಂದ ಆದೇಶಿಸಲ್ಪಟ್ಟಿರ್ತಕ್ಕಂತಹ ಆಚರಣೆಗಳು. ಇವತ್ತು ರಥಸಪ್ತಮಿಯ ದಿನ ಆಗಿರೋದ್ರಿಂದ, ಅಂದರೆ ಸವಿತಾ ಮಹರ್ಷಿಗಳು ರಥಸಪ್ತಮಿಯ ದಿನದಂದೇ ಜನಿಸಿರುವುದರಿಂದ ಇಂದು ಸವಿತಾ ಮಹರ್ಷಿ ದಿನಾಚರಣೆಯನ್ನು ನಾವು ಮಾಡ್ತೇವೆ. ಹಾಗೆ ಹಡಪದ ಅಪ್ಪಣ್ಣವರ ಜಯಂತಿಯನ್ನು ಸಹ ಮಾಡುತ್ತೇವೆ. ಎರಡೂ ಆಚರಣೆಗಳು ಹಡಪದ ಸಮಾಜದ ಅಥವಾ ಸವಿತಾ ಸಮಾಜಕ್ಕೆ ಸಂಬಂಧಿಸಿದಂತಹ ಆಚರಣೆಗಳು. ಯಾಕೆ ಈ ರಥಸಪ್ತಮಿಯ ದಿನದಂದು ಮಾಘ ಮಾಸ ಮತ್ತು ಶುಕ್ಲ ಪಕ್ಷದಂದೇ ಮಾಡ್ತೀವಿ ಅಂತಂದ್ರೆ, ಸವಿತಾ ಮಹರ್ಷಿಗಳು ಈ ದಿನದಂದೇ ನಮಗೆ ಜನ್ಮ ತಾಳಿದರು, ನಮಗೆ ಪುರಾಣಗಳಿಂದ ಮತ್ತು ಪೌರಾಣಿಕ ಕಥೆಗಳಿಂದ ನಮಗೆ ಉಲ್ಲೇಖಿಸಲ್ಪಟ್ಟಿರೋದ್ರಿಂದ ಈ ದಿನದಂದೇ ನಾವು ರಥಸಪ್ತಮಿಯ ದಿನದಂದು ಸವಿತಾ ಮಹರ್ಷಿ ಜಯಂತಿಯನ್ನ ಆಚರಣೆಯನ್ನ ಮಾಡ್ತೀವಿ.
ಸೂರ್ಯನ ಆರಾಧಕರು ಹೌದು. ಈಗ ಈ ಸಮಾಜವನ್ನು, ಸವಿತಾ ಸಮಾಜವನ್ನು ಸೂರ್ಯವಂಶಸ್ಥರು ಅಂತ ಕೆಲವೊಂದು ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ಯಾಕೆಂದ್ರೆ ಪೌರಾಣಿಕ ಹಿನ್ನೆಲೆಯಲ್ಲಿ ನೋಡಿದಾಗ ವೇದಗಳಲ್ಲಿ ಕಂಡುಬರುವ ಹಾಗೆ ಪುರುಷ ಬ್ರಹ್ಮದೇವರ ಮಗ, ಮಾರೀಚಿಯ ಮಗ ಕಶ್ಯಪ, ಕಶ್ಯಪ ಮುನಿಗೆ ಮತ್ತು ಆದಿತಿಗೆ ಜನಿಸಿದಂತ ಮಗನೇ ಸವಿತಾ ಮಹರ್ಷಿ. ಈ ಸವಿತಾ ಪುರಾಣದ ಪ್ರಕಾರ ಶಿವನು ಅತಿಯಾಗಿ ಬೆಳೆದಿರುವಂತಹ ಕೂದಲುಗಳಿಂದ ತೊಂದರೆ ಅನುಭವಿಸುವಂತಹ ಸಂದರ್ಭದಲ್ಲಿ ಪಾರ್ವತಿ ದೇವಿಯು ಶಿವನಿಗೆ ಹೇಳ್ತಾಳೆ. ಯಾಕೆಂದ್ರೆ ಆಯುಷ್ ಧರ್ಮಕ್ಕಾಗಿ ಅಥವಾ ತನಗೆ ಬೆಳೆದಿರತಕ್ಕಂತಹ ಕೂದಲನ್ನು ತೆಗೆಯುವುದಕ್ಕಾಗಿ, ಅಂದ್ರೆ ಈಗಿನ ಆಧುನಿಕ ಭಾಷೆಯಲ್ಲಿ ಕಟಿಂಗ್ ಅಥವಾ ನಾವೇನ್ ಶೇವಿಂಗ್ ಅಂತ ಕರಿತೀವಿ, ಅದನ್ನ ಪೂರ್ಣ ಮಾಡುವುದಕ್ಕಾಗಿ ಶಿವನ ಒಂದು ಬಲಗಣ್ಣಿನಿಂದ ಸವಿತಾ ಮಹರ್ಷಿಯನ್ನು ಸೃಷ್ಟಿ ಮಾಡ್ತಾರೆ ಅಂತೇಳಿ ಪೌರಾಣಗಳಲ್ಲಿ ಪುರಾಣಗಳಲ್ಲಿ ನಮಗೆ ಉಲ್ಲೇಖಿಸಲ್ಪಟ್ಟಿದೆ. ಸವಿತಾ ಮಹರ್ಷಿಗಳು ದೇವಾನುದೇವತೆಗಳಿಗೂ ಸಹ, ಶಿವನಿಗಷ್ಟೇ ಅಲ್ಲದೆ ದೇವಾನುದೇವತೆಗಳಿಗೂ ಸಹ ಕ್ಷೌರಿಕ ಕೆಲಸವನ್ನು ಮಾಡ್ತಾ ಇದ್ರು ಅನ್ನೋದು ನಮಗೆ ಹಲವಾರು ಪುಸ್ತಕಗಳಲ್ಲಿ ಮತ್ತು ಗ್ರಂಥಗಳಲ್ಲಿ ಲಭಿಸಲ್ಪಡ್ತದೆ. ಧಾರ್ಮಿಕವಾಗಿ ಶಿವನ ಬಲಗಣ್ಣ, ಶಿವನ ಎಡಗಣ್ಣನ್ನು ಚಂದ್ರನಿಗೆ ಹೋಲಿಸ್ತಾರೆ, ಶಿವನ ಬಲಗಣ್ಣನ್ನು ಸೂರ್ಯನಿಗೆ ಹೋಲಿಸ್ತಾರೆ. ಸವಿತಾ ಮಹರ್ಷಿಗಳು ಶಿವನ ಬಲಗಣ್ಣಿನಿಂದ ಜನಿಸಿರುವುದರಿಂದ ಸವಿತಾ ಸಮಾಜವನ್ನು ಸೂರ್ಯವಂಶಕ್ಕೆ ಸೇರಿದವರಂತೇಳಿ ಕರೆಯಲ್ಪಡ್ತಾರೆ.
ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ನರಸಮ್ಮ ನರಸಿಂಹಲು ಮಾಡಗಿರಿ ಸೇರಿದಂತೆ ಮಹಾನಗರ ಪಾಲಿಕೆಯ ಸದಸ್ಯರು ಹಾಗೂ ಸಮಾಜದ ಮುಖಂಡರು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಇದ್ದರು. ವೇದಿಕೆ ಕಾರ್ಯಕ್ರಮದ ಆರಂಭದಲ್ಲಿ ಸಂಗೀತ ಕಾರ್ಯಕ್ರಮ ಮನರಂಜಿಸಿತು. ಕಾರ್ಯಕ್ರಮದ ಆರಂಭದಲ್ಲಿ ನಾಡಗೀತೆ ಮೊಳಗಿತು. ನಂತರ ಸವಿತಾ ಮಹರ್ಷಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು.
ಗಂಧದ ಚಂದದ ಒಂದಿನ ಕಣೆ ರಾಘವ ಮಧುಸೂದನರವತರಿಸಿದ ಆರತಿ ಜನನಿಯ ತನುಜ ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜಯ ಬಹು ಲಿಂಗಾವೇಶ, ಹಸುರಿನ ಗಿಣಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ.
ಇದಕ್ಕೂ ಮೊದಲು ಬೆಳಿಗ್ಗೆ ಗಾಂಧಿ ಚೌಕ ಹತ್ತಿರವಿರುವ ಸವಿತಾ ಮಹರ್ಷಿ ವೃತ್ತದಲ್ಲಿ ಶ್ರೀ ಸವಿತಾ ಮಹರ್ಷಿ ಭಾವಚಿತ್ರಕ್ಕೆ ವಿಶೇಷ ಪೂಜೆ ನೆರವೇರಿಸಿ ಮತ್ತು ಗಣ್ಯರಿಂದ ಪುಷ್ಪಾರ್ಚನೆ ಸಲ್ಲಿಸಿ ಬಾಜಾ ಭಜಂತ್ರಿ ಮತ್ತು ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳ ಕಾರ್ಯಕ್ರಮಗಳೊಂದಿಗೆ ಮೆರವಣಿಗೆಗೆ ಚಾಲನೆ ನೀಡಲಾಯಿತು.
ನಮ್ಮ ಸವಿತಾ ವೃತ್ತಕ್ಕೆ, ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ. ರಾಯಚೂರು ನಗರದ ಹೆಮ್ಮೆಯ ಶಾಸಕರು, ಜನಮಾನಸದಲ್ಲಿ ಹೆಸರುವಾಸಿಯಾಗಿ ನಮ್ಮ ನಿಮ್ಮೆಲ್ಲರ ಉತ್ತಮ.
ಈ ಸಂದರ್ಭದಲ್ಲಿ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ಕೆ ಶಾಂತಪ್ಪ, ರವೀಂದ್ರ ಜಲ್ದಾರ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಸರೋಟಾದಲ್ಲಿ ಸವಿತಾ ಮಹರ್ಷಿ ಭಾವಚಿತ್ರ ಇರಿಸಿ ಸಾಗಿ ಬಂದ ಮೆರವಣಿಗೆಯು ಮುಂಭಾಗದಲ್ಲಿ ಮಹಿಳೆಯರು ಕೋಲಾಟ ಪ್ರದರ್ಶನ ಮಾಡಿ ಮೆರುಗು ಹೆಚ್ಚಿಸಿದರು. ರಾಜಮಾರ್ಗವಾಗಿ ಸಾಗಿ ಬಂದ ಮೆರವಣಿಗೆ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರಕ್ಕೆ ಬಂದು ತಲುಪಿತು.
ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಇಟಗಿ, ಸವಿತಾ ಸಮಾಜದ ನಗರಾಧ್ಯಕ್ಷ ಹಾಗೂ ನಗರಸಭೆ ಮಾಜಿ ಸದಸ್ಯ ವಿ ಗೋವಿಂದ್, ಜಿಲ್ಲಾಧ್ಯಕ್ಷ ವಿಜಯ ಭಾಸ್ಕರ್ ಇಟಗಿ, ಸುಮಾ ಗಸ್ತಿ, ಗಾಯತ್ರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.